ಈಗ ತೊಂಬತ್ತೆಂಟರ ನಂತರ ಹದಿಮೂರು ಕೇಸ್ನಲ್ಲಿ ಕೋರ್ಟ್ಗೆ ಹೋಗಿದ್ದಾನೆ, ಪೊಲೀಸ್ ಸ್ಟೇಷನ್ಗೆ ಹೋಗಿದ್ದಾನೆ, ಇಲ್ಲೆಲ್ಲ ಓಡಾಡ್ತಾ ಇದ್ದಾನೆ. ಅವಾಗ ಯಾಕೆ ಅರೆಸ್ಟ್ ಮಾಡಲಿಲ್ಲ? ಅವಾಗ ಅರೆಸ್ಟ್ ಮಾಡ್ಬೋದಾಗಿತ್ತಲ್ಲ. ತೊಂಬತ್ತೆರಡರ ಕೇಸನ್ನ ಈಗ ಮೂವತ್ತೊಂದು ವರ್ಷ ಆದ ನಂತರ ಯಾಕೆ ಅರೆಸ್ಟ್ ಮಾಡ್ತಾ ಇದ್ದೀರಿ? ಮೇಲಿಂದ ಬಂದಿದೆ, ಎಲ್ಲೆಲ್ಲಿ ರಾಮ ರಾಮ ಭಕ್ತರು ಅಥವಾ ಯಾವ್ಯಾವ ಹಳೆ ಕೇಸ್ ಇದಾವೆ, ಹಿಂದೂ ಕಾರ್ಯಕರ್ತರು ಎಲ್ಲ ರಿಓಪನ್ ಮಾಡಿ ಅರೆಸ್ಟ್ ಮಾಡಿ ಒದ್ದು ಒಳಗಡೆ ಹಾಕ್ರಿ ಅಂತೇಳಿ ಮಾನ್ಯ ಸಿದ್ದರಾಮಯ್ಯನವರೇ ಹೇಳಿರ್ತಾರೆ. ಅವರಿಗೆ ಹಿಂದೂ ಹಿಂದುತ್ವ ಆಗುದಿಲ್ಲ. ಅವರಿಗೆ ಓಪನ್ ಆಗಿ ಹೇಳಿದಾರೆ, ನನಗೆ ಹಿಂದೂ ಹಿಂದುತ್ವ ಆಗುವುದಿಲ್ಲ ಅಂತ ಹೇಳಿ. ಕೇಸರಿ ಪೇಟ ತೆಗೆದು ಬಿಸಾಕ್ತಾರೆ. ಯಾವ ದೇಶದಲ್ಲಿ ಇದ್ದಾರೆ ನೀವು?
ಸರ್, ಈಗ ಅದೇ ಅದೇ ವಿಚಾರವಾಗಿ ಸಿದ್ದರಾಮಯ್ಯ ಪುತ್ರ ಹೇಳ್ತಾರೆ ಸರ್, ಅದು ಹಿಂದೂ ರಾಷ್ಟ್ರ ಆದ್ರೆ ಪಾಕಿಸ್ತಾನ ಅಫ್ಘಾನಿಸ್ತಾನ ಆಗುತ್ತೆ ಆಗುತ್ತೆ ಅಂತ, ಆ ತರ ಆಗುತ್ತೆ ಅಂತ.
ಸರ್, ಈಗ ಇನ್ನೊಂದು ಅವ್ರ ಅವ್ರ ಪುತ್ರ ಅವ್ರ ಪುತ್ರ ಒಂದು ಆಗ್ಬಾರ್ದು ಅನ್ನೋ ಒಂದು ಮಾತನ್ನು ಹೇಳಿದೆ.
ನೋಡಿ, ಒಂದು ಸಿದ್ದರಾಮಯ್ಯನವರ ಮಗ ಅಂತ ಹೇಳಿ ಇವತ್ತು ಡಾಕ್ಟರ್ ಯತೀಂದ್ರ ಅವ್ರ ಹೆಸರು ಬಂದಿದೆ. ಇವರು ಸಿದ್ದರಾಮಯ್ಯ ಎರಡು ಮೊದಲೇ ಸಲ ಮುಖ್ಯಮಂತ್ರಿ ಆದಂತಹ ಸಮಯದಲ್ಲಿ ಈ ಯತೀಂದ್ರ ಎಲ್ಲಿದ್ದಾರೆ ಅಂತ ಅನ್ನೋದು ಗೊತ್ತಿರಲಿಲ್ಲ. ಅಪ್ಪನ ದೋತ್ರ ಹಿಡ್ಕೊಂಡು, ಲುಂಗಿ ಹಿಡ್ಕೊಂಡು ಇವ್ರು ಬೆಳೆದವ್ರು. ಇವರು ಡಾಕ್ಟರ್ಗೆ ಹಿಂದೂ ಹಿಂದುತ್ವ, ದೇಶ, ಧರ್ಮ ಏನೇನೂ ಗೊತ್ತಿಲ್ಲ. ಒಂದಂತೂ ಒಪ್ಕೊಂಡಂಗಾಯ್ತು, ಪಾಕಿಸ್ತಾನ ಮತ್ತು ಅಫ್ಘಾನಿಸ್ತಾನ್ ಆ ರೀತಿ ಆಗತ್ತೆ. ಹಾಗಾದ್ರೆ ಅವೆರಡೂ ತಪ್ಪಿತಸ್ಥರಿದ್ದಾರೆ ಅಂತನ್ನುವಂತ ಗೊತ್ತಾಯ್ತಾ? ಅಲ್ಲಿ ಅನಾಹುತ ಆಗ್ತಾ ಇದೆ, ಬಾ ಟೆರರಿಸ್ಟ್ ಇದ್ದಾರೆ, ಅಲ್ಲಿ ಆರ್ಥಿಕತೆ ದಿವಾಳಿ ಎದ್ದಿದೆ ಅಂತನ್ನುವಂತ ಗೊತ್ತಾಯ್ತಾ? ನೀವು ಪಾಕಿಸ್ತಾನ ಬಗ್ಗೆ ಅಫ್ಘಾನಿಸ್ತಾನ ಬಗ್ಗೆ ಒಪ್ಕೊಂಡಂಗಾಯ್ತು. ಇನ್ನು ಎರಡನೇದು, ಹಿಂದೂ ರಾಷ್ಟ್ರ ಮಾಡೇ ಮಾಡ್ತೀವಿ, ನಿಮ್ ತಾಕತ್ತಿದ್ರೆ ತಡೀರಿ ನೋಡೋಣ, ಏನು ಗಂಡಸ್ತನ ಇದು ತೋರಿಸ್ ನೋಡೋಣ, ಹಿಂದೂ ರಾಷ್ಟ್ರ ಮಾಡೇ ತೋರಿಸ್ತೀವಿ. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಮತ್ತೆ ಮೋದಿಯವರು ಪ್ರಧಾನಮಂತ್ರಿ ಆದ ನಂತರ ನಿಶ್ಚಿತವಾಗಿ ಹೇಳ್ತೀವಿ, ಹಿಂದೂ ರಾಷ್ಟ್ರ ಆಗತ್ತೆ. ಯಾವ ಕಾಂಗ್ರೆಸ್ಸಿನ ತಾಕತ್ತು ತಡೆಯುತ್ತೆ ನೋಡೋಣ. ಇದು ಇದು ನಾಟಕ ಬಿಡಿ. ಈ ಪಾಕಿಸ್ತಾನ ಮುಸ್ಲಿಮರದು ಮುಸ್ಲಿಮರದು ಪಾಕಿಸ್ತಾನ ಆಗ್ಬೋದು, ಮುಸ್ಲಿಮರದು ಅಫ್ಘಾನಿಸ್ತಾನ ಆಗ್ಬಾರ್ದು ಆಗ್ಬೋದು, ಇಸ್ಲಾಮಿಕ್ ರಾಷ್ಟ್ರ ಆಗ್ಬೋದು. ಆದ್ರೆ ಹಿಂದೂಗಳದ್ದು ಹಿಂದೂಸ್ತಾನ ಇದು. ಇಲ್ಲಿ ಎಲ್ಲರೂ ಸಮಾನತೆ ಇದೆ, ಎಲ್ಲಾ ಧರ್ಮ ವಾಸ ಮಾಡ್ಬೋದು, ಯಾರನ್ನೂ ಹೊರಗೆ ಹಾಕೋದಿಲ್ಲ ನಾವು. ಸೊ ಈ ರೀತಿಯ ಸ್ಟೇಟ್ಮೆಂಟ್ ಕೊಟ್ಟು ಹೆದರಿಸುವಂತ, ಗೊಂದಲ ಸೃಷ್ಟಿ ಮಾಡುವಂಥದ್ದು ಮಾಡಬೇಡಿ. ಈ ರಾಷ್ಟ್ರ ಹಿಂದೂ ರಾಷ್ಟ್ರ ಆಗತ್ತೆ. ಮತ್ತು ಈ ಕೇಸಿನ ಸಂಬಂಧಪಟ್ಟಾಗೆ ನಾನು ಜೈಲಿಗೆ ಹೋಗ್ತಾ ಇದ್ದೀನಿ, ಭೇಟಿಗೆ ಭೇಟಿ ಕೊಡ್ತಾ ಇದ್ದೀನಿ. ಇನ್ನೂ ಇಬ್ಬರು ಮೂರು ಜನ ಎಪ್ಪತ್ತು ಎಂಬತ್ತು ವಯಸ್ಸಿನವರು ಅವ್ರನ್ನೂ ಕೂಡ ಬಂಧನ ಮಾಡುವಂಥ ಸಾಧ್ಯತೆ ಇದೆ. ಅವ್ರ ಮನೆಗಳಿಗೂ ಭೇಟಿ ಕೊಡ್ತೀನಿ. ಲಾಯರ್ ಸಂಜೀವ್ ಬಡಸ್ಕರ್ ಅವರು ಈಗಾಗಲೇ ಅವರು ಜಾಮೀನಿಗೆ ಹಾಕಿದ್ದಾರೆ, ಅವ್ರಿಗೂ ಭೇಟಿ ಆಗಿದ್ದೇನೆ. ಸೊ ಈ ರೀತಿ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.